ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಮೀಡಿಯಾ ವಾಚ್. ನಾನು Shashidhar Bhat. ಮೀಡಿಯಾ ವಾಚ್ ಒಂದು ರೀತಿಯಲ್ಲಿ ಪ್ರತಿದಿನ ಬರುವ ಸುದ್ದಿಗಳ ಒಂದು ಒಳನೋಟವನ್ನು ಬೀರುವ ಯತ್ನ. ಹಾಗೆಯೇ ಯಾವ ಯಾವ ಪತ್ರಿಕೆಗಳು ಯಾವ ಸುದ್ದಿಯನ್ನು ಮಹತ್ವವನ್ನು ಕೊಟ್ಟು ಕವರ್ ಮಾಡಿವೆ, ಯಾವುದು ಮಾಡಿಲ್ಲ ಅನ್ನೋದನ್ನು ಕೂಡ ಹೇಳೋದಕ್ಕೆ ಯತ್ನ ಮಾಡ್ತೀನಿ. ಸೊ ಇವತ್ತಿನ ಪತ್ರಿಕೆಯಲ್ಲಿ ಬಹಳ ಮುಖ್ಯವಾಗಿ ಅನ್ನಿಸುವುದು ಈ ಕೋವಿಡ್ ಸಂಬಂಧಪಟ್ಟ ಹಾಗೆ ಒಂದು ನೂರ ಹತ್ತು ದೇಶಗಳಲ್ಲಿ ಭಾರತಕ್ಕಿಂತ ಕಡಿಮೆ ಸಾವು ಆಗಿದೆ ಅನ್ನುವ ಸುದ್ದಿಯನ್ನು ಪ್ರಮುಖ ಪತ್ರಿಕೆ ಪ್ರಜಾವಾಣಿ ಪ್ರಕಟ ಮಾಡಿದೆ. ಸೊ ತಗಲಿರುವ ನೂರ ಎಂಬತ್ತೆಂಟು ಸೋಂಕು ಏನು ತಗಲಿದೆ, ನೂರ ಎಂಬತ್ತೆಂಟು ದೇಶಗಳಿಗೆ ಹೋಲಿಸಿದರೆ ನೂರ ಹತ್ತು ದೇಶಗಳಲ್ಲಿ ಕೋವಿಡ್ ಸಾವಿನ ಪ್ರಮಾಣ ಭಾರತಕ್ಕಿಂತ ಕಡಿಮೆ ಇದೆ ಅನ್ನೋದು ಇದು ಭಾಳ ಮಹತ್ವದ್ದು ಅನಿಸುತ್ತೆ. ನಮ್ಮ ಬೆನ್ನು ಏನು ನಾವು ತಟ್ಕೊಳ್ತಾ ಇದ್ದೀವಿ ಅಂಥವರಿಗೆ ಇದು ಒಂದು ಉತ್ತರ ಅಂತ ಅನಿಸುತ್ತೆ. ಸೊ ಇದು ಬಹಳ ಮುಖ್ಯ. ಅದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿ ಅಂತಂದರೆ, ಭಾರತ ಮತ್ತು ಚೀನಾದ ನಡುವಿನ ಏನು ಗಡಿ ವಿವಾದ ಇದೆ, ಆ ಗಡಿ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಗೆ ವೇದಿಕೆ ಸಿದ್ಧ ಆಗಿದೆ ಅನ್ನೋದು. ಏನು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ತಾನು ಮಧ್ಯಸ್ಥಿಕೆ ವಹಿಸೋದಕ್ಕೆ ಮುಂದೆ ಬಂದಿದ್ದರು. ಭಾರತ ಅದಕ್ಕೆ ಬಹಿರಂಗವಾಗಿ ರಿಜೆಕ್ಟ್ ಮಾಡಿತ್ತು. ಇದಾದ ಮೇಲೆ ಟ್ರಂಪ್ ಮತ್ತು ಮೋದಿಯವರು ಮಾತನಾಡಿದರು, ಈ ಬಗ್ಗೆ ಚರ್ಚೆ ಮಾಡಿದರು ಅನ್ನುವ ವರದಿಗಳಿವೆ. ಈ ಬಗ್ಗೆ ಅಧಿಕೃತ ಹೇಳಿಕೆ ಬಂದಿಲ್ಲ. ಇದಾದ ತಕ್ಷಣವೇ ಚೀನಾ ಒಂದು ಹೇಳಿಕೆಯನ್ನು ಕೊಡ್ತು. ಏನು ಅಂದರೆ, ಒಂದನೇದಾಗಿ ನಾವು ಎರಡು ದೇಶದ ನಾಯಕರುಗಳು ಈ ಸಮಸ್ಯೆಯನ್ನು ಬಗೆಹರಿಸುವುದ ಮಾತುಕತೆ ಮೂಲಕ ಬಗೆಹರಿಸೋದಕ್ಕೆ ಯು ಸಿ ಸಿದ್ಧರಿದ್ದಾರೆ, ಮಾತುಕತೆ ಮೂಲಕ ಬಗೆಹರಿಸ್ಕೋತಾರೆ ಅನ್ನೋ ಚೀನಾ ಹೇಳ್ತು. ಈಗ ಒಂದನೇದಾಗಿ ಈ ಸಭೆ ನಡೆಯುವುದಕ್ಕೆ ಸಮಯ ಮತ್ತು ದಿನಾಂಕ ನಿಗದಿಯಾಗಿದೆ ಅನ್ನುವುದು. ಬಹುಮಟ್ಟಿಗೆ ಶನಿವಾರ ಈ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಭಾರತದ ಪರವಾಗಿ ಯಾರ್ಯಾರು ಭಾಗವಹಿಸಬೇಕು ಅನ್ನುವ ವಿವರಗಳನ್ನು ಕೂಡ ಭಾರತ ಪ್ರಕಟಿಸಿದೆ. ಬಹುಮುಖ್ಯವಾಗಿ ಈಗಾಗಲೇ ಭಾರತದ ಅನುಭವಿ ಅಧಿಕಾರಿಗಳು ಲೇಹ್ ತಲುಪಿದ್ದಾರೆ, ಅಲ್ಲೇ ಮಾತುಕತೆ ನಡೆಯುತ್ತೆ ಅನ್ನೋದು. ಸೊ ಅದರ ಜೊತೆಗೆ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿಯವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಚೀನಾ ಯೋಧರು ಭಾರತ ಗಡಿ ಪ್ರವೇಶಿಸಿದ್ದಾರೆಯೇ ಅಂತ. ಸೊ ಈ ಬಗ್ಗೆ ಕೂಡ ವಿಭಿನ್ನವಾದ ವರದಿಗಳು ಬಂದಿದ್ವು. ಸೊ ಚೀನಾದ ಗಡಿಯ ಒಳಗಡೆ, ಸಾರಿ ಚೀನಾ ಭಾರತದ ಗಡಿಯ ಒಳಗಡೆ ಬಂದಿದೆ ಅನ್ನುವ ವರದಿಗಳಿದ್ವು. ಈ ಬಗ್ಗೆ ಕೂಡ ಅಧಿಕೃತವಾಗಿ ಗೊತ್ತಿಲ್ಲ. ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್ ಅನ್ನುವ ಮಾತು ಕೇಳಿ ಬರ್ತಾ ಇತ್ತು. ಆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ನಾಯಕರಾಗಿರುವ ರಾಹುಲ್ ಗಾಂಧಿ ಪ್ರಶ್ನೆ ಮಾಡಿದ್ದಾರೆ, ಎಸ್, ಭಾರತದ ಗಡಿಯ ಒಳಗೆ ಚೀನಾ ಸೈನಿಕರು ಬಂದಿದ್ದಾರೆಯೇ ಅನ್ನೋದು ಕೂಡ ಬಹಳ ಮುಖ್ಯವಾದ್ದು. ಇನ್ನು ಬಹಳ ಅದು ಕಳವಳಕಾರಿಯಾದ ಅಂಶ ಕೊರೋನಾಕ್ಕೆ ಸಂಬಂಧಪಟ್ಟಿದ್ದು ಅಂತ ನನಗೆ ಅನಿಸುತ್ತೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಎಂಟು ಸಾವಿರದ ಒಂಬೈನೂರ ಒಂಬತ್ತು ಪ್ರಕರಣ ಹೊಸ ಪ್ರಕರಣಗಳು ದೃಢವಾಗಿವೆ. ಗುಣಮುಖರಾದವರು ಲಕ್ಷಕ್ಕೂ ಹೆಚ್ಚಿದ್ದಾರೆ ನಿಜ. ಆದರೆ ಈ ಸಾಂಕ್ರಾಮಿಕ ರೋಗ ಏನಿದೆ ಇದು ಹರಡ್ತಾನೆ ಇದೆ. ಬುಧವಾರ ಗರಿಷ್ಠವಾದ ಒಂದು ಏರಿಕೆ ಒಟ್ಟು ಪ್ರಕರಣದಲ್ಲಿ ಕಂಡುಬಂತು. ಅದರ ಜೊತೆಗೆ ಭಾರತ ಏನು ಮೊದಲು ಈಗ ಒಂದು ವಾರದ ಹಿಂದೆ ವಿಶ್ವದಲ್ಲಿ ಹತ್ತನೇ ಸ್ಥಾನದಲ್ಲಿದ್ದದ್ದು ಏಳನೇ ತಾಲೂಕು ಸ್ಥಾನಕ್ಕೆ ಇಳಿದಿತ್ತು, ಈಗ ಐದನೇ ಸ್ಥಾನಕ್ಕೆ ಇಳಿದಿದೆ. ಇದನ್ನು ಗಮನಿಸಿದರೆ ಇನ್ನು ಕೇವಲ ಒಂದು ವಾರದ ಒಳಗಡೆ ಇಟಲಿಯನ್ನು ಕೂಡ ಭಾರತ ಹಿಂದಕ್ಕೆ ಹಾಕುತ್ತೆ ಅನ್ನೋದಿದೆ. ಅಂದರೆ ಐದನೇ ಸ್ಥಾನದಿಂದ ಎರಡು ಮೂರನೇ ಸ್ಥಾನಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ, ಇದು ಸ್ಥಿತಿ. ಯಾಕಂದರೆ ನಾವು ಲಾಕ್ಡೌನನ್ನು ತೆರವು ಮಾಡಿದ ಮೇಲೆ ಬಹಳ ಗಂಭೀರವಾಗಿ ಇದು ಪಸರಿಸ್ತಾ ಇದೆ, ಗಂಭೀರವಾಗಿ ತೆಗೆದುಕೊಳ್ಬೇಕಾದಂಥ ಸ್ಥಿತಿ ಇದೆ ಅನ್ನೋದು ಈ ವರದಿ ಹೇಳುತ್ತೆ ಅಂತ. ಹಾಗೆಯೇ ಕರ್ನಾಟಕದಲ್ಲೂ ಕೂಡ ಕೊರೋನಾ ಸೋಂಕಿತರ ಸಂಖ್ಯೆ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದು ಬಹಳ ಗಂಭೀರವಾದ್ದು. ಇನ್ನೊಂದು ಕರ್ನಾಟಕಕ್ಕೆ ಸಂಬಂಧಪಟ್ಟ ಸುದ್ದಿ, ಅದು ನಿನ್ನೆಯಿಂದ ನಡೀತಾ ಇದ್ದುದು, ಶಾಲೆ ಆರಂಭಿಸುವುದಕ್ಕಾಗಿ ಎಲ್ಲ ಸಿದ್ಧತೆಗಳು ನಡೀತಾ ಇವೆ. ನಿಜ, ಲಾಕ್ಡೌನ್ ಅಂಥೇಳಿ ಶಾಲೆಗಳನ್ನು ಎಷ್ಟು ಕಾಲ ಬಂದ್ ಮಾಡಿಡೋಕ್ಕಾಗತ್ತೆ? ಪ್ರಾರಂಭ ಆಗಬೇಕು. ಆದರೆ ಈ ಪ್ರಾರಂಭ ಆಗುವ ಸಮಯ ಇದ ಅನ್ನೋದು. ಅದರ ಜೊತೆಗೆ ಬಹಳ ಸ್ಪಷ್ಟವಾಗಿ ಆರೋಗ್ಯ ಇಲಾಖೆಯ ಸೂಚನೆಯ ಪ್ರಕಾರ ಅರವತ್ತೈದು ವರ್ಷಕ್ಕೆ ಮೇಲ್ಪಟ್ಟವರು, ಹಾಗೆ ಹತ್ತು ವರ್ಷ ಕಡಿಮೆ ಇರುವವರು ಏನಿದ್ದಾರೆ, ಈ ರೋಗಕ್ಕೆ ಸೋಂಕು ತಗಲೋ ಚಾನ್ಸಸ್ ಜಾಸ್ತಿ, ಈ ರೋಗಕ್ಕೆ ಬಲಿಯಾಗೋ ಚಾನ್ಸಸ್ ಜಾಸ್ತಿ ಅನ್ನುವ ವರದಿ ಇದೆ. ಇಂಥ ಸ್ಥಿತಿಯಲ್ಲೂ ಕೂಡ ಹತ್ತು ವರ್ಷದ ಒಳಗಿನ ಮಕ್ಕಳಿಗಾಗಿ ಸ್ಕೂಲ್ ತೆರೆಯೋದಕ್ಕೆ ಸಿದ್ಧತೆ ನಡೆಸಿದ್ದು ಸರಿಯಾ ಅಂತ. ಅದ್ರ ಜೊತೆಗೆ ಬಂದ ವರದಿಗಳು ಕೂಡ ವಿದೇಶಗಳಿಂದ, ಐರೋಪ್ಯ ರಾಷ್ಟ್ರಗಳಿಂದ ಬಂದ ವರದಿಗಳು ಕೂಡ ಆತಂಕಕಾರಿಯಾಗಿವೆ. ಯಾವಾಗ ಲಾಕ್ಡೌನ್ ಸಡಿಲಿಸಿ ಶಾಲೆಗಳನ್ನು ಪ್ರಾರಂಭಿಸಲಾಯಿತೋ ಶಾಲೆಗಳಲ್ಲಿ ಅತಿ ಶೀಘ್ರಗತಿಯಲ್ಲಿ ಸೋಂಕು ಹರಡಿದ ವರದಿಗಳಿವೆ. ಈ ಕಾರಣಕ್ಕೆ ಇರಬೇಕು ನಿನ್ನೆಯಿಂದ ಪೋಷಕರು ಏನಿದ್ದಾರೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿರೋಧ ಬಹಳ ತೀವ್ರ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಪ್ರೋಕ್ಷಕರು ಪೋಷಕರು ಕೇಳ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನು ಕಳಿಸಿ ನಾವೇನು ಬಲಿ ಕೊಡಲ್ಲ ಅಲ್ಲಿ, ನೀವು ಇದಕ್ಕೇನು ವ್ಯವಸ್ಥೆಯನ್ನು ಮಾಡ್ತೀರಿ ಅನ್ನೋದು ಅವರು ವ್ಯಕ್ತಪಡಿಸಿದ ಕೆಲವು ಅಭಿಪ್ರಾಯಗಳು ಕೂಡ ಬಹಳ ಮುಖ್ಯವಾದ್ದು. ಈ ನಡುವೆ ಈ ವರದಿಯ ಪ್ರಕಾರ ಮ ಅವರು ಹೇಳ್ತಾ ಇರೋದೇನು ಅಂದರೆ, ಮಕ್ಕಳನ್ನು ಪ್ರಯೋಗಕ್ಕೆ ಒಳಪಡಿಸಬೇಡಿ ಅಂತ ಹೇಳಿ ಪೋಷಕರು, ಬಹಳ ಕಳಕಳಿಯ ಮಾತು ಇದು. ನಮ್ಮ ಮಕ್ಕಳನ್ನು ನೀವು ಪ್ರಯೋಗಕ್ಕೆ ಒಳಪಡಿಸ್ತೀರಾ? ಸ್ಕೂಲ್ ಪ್ರಾರಂಭ ಮಾಡಿಬಿಟ್ಟು ಎಕಾನಮಿ ಬಿದ್ದೋಗಿದೆ, ಎಲ್ಲ ನಾರ್ಮಲ್ಸಿ ಬರಬೇಕು ಅಂತ ನಿಮ್ಮ ಅಭಿಪ್ರಾಯ ಆದರೆ ನಮ್ಮ ಮಕ್ಕಳನ್ನು ಯಾಕೆ ನೀವು ಬಲಿ ಕೊಡ್ತಾ ಇದ್ದೀರಿ ಅನ್ನೋ ಪ್ರಶ್ನೆಯನ್ನು ಕೂಡ ಕೆಲವರು ಕೇಳ್ತಾ ಇದ್ದಾರೆ. ಸೊ ಕೆಲವರು ಹೇಳ್ತಾರೆ ಜುಲೈಯಿಂದ ಶಾಲೆ ಆರಂಭಿಸುವುದು ಮೂರ್ಖ ನಿರ್ಧಾರ, ಎಂಬುದು ನಮ್ಮ ನಿಲುಮೆ ಅಂತ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿದ್ದಾರೆ. ರಾಜ್ಯದಲ್ಲಿ ಶೂನ್ಯ ಕೋವಿಡ್ ಪ್ರಕರಣ ದಾಖಲಾಗಿರುವವರೆಗೆ ಅಥವಾ ಔಷಧ ಕಂಡುಹಿಡಿಯುವವರೆಗೆ ಶಾಲೆ ಇಲ್ಲ ಅಂಥೇಳಿ ಇದ್ರ ಬಗ್ಗೆ ಸಹಿ ಸಂಗ್ರಹ ಕೂಡ ಪ್ರಾರಂಭ ಆಗಿದೆ. ಸೊ ಈ ಸಹಿ ಸಂಗ್ರಹ ಎಲ್ಲಿವರೆಗೆ ನಡೆಯುತ್ತೆ ಗೊತ್ತಿಲ್ಲ. ಈವರೆಗೆ ಸುಮಾರು ಐದು ಲಕ್ಷ ಸಹಿ ಸಂಗ್ರಹಿಸಲಾಗಿದೆ ಅನ್ನೋದು, ಇದನ್ನು ಕೇಂದ್ರ ಮಾನವ ಸಂಪನ್ಮೂಲ ಇಲಾಖೆಗೆ ಕಳಿಸ್ಕೊಳ್ಬೇಕು ಅನ್ನೋದು ಈ ಸಹಿ ಸಂಗ್ರಹಿಸಿರುವವರು ಯಾರಿದ್ದಾರೆ ಅವರ ಉದ್ದೇಶ ಆಗಿದೆ. ಮತ್ತು ಅದರ ಜೊತೆಗೆ ಇದು ಮೂರ್ಖತನದ ಪರ ಶಾಲೆ ಪ್ರಾರಂಭಿಸ್ತೀನಿ ಅಂತ ನಿರ್ಧಾರ ಮಾಡಿಬಿಟ್ಟು ಆಯಿತಾ ಪೋಷಕರ ಅಭಿಪ್ರಾಯ ಕೇಳ್ತಾರೆ. ನಿಮಗೊಂದು ಸ್ಟ್ಯಾಂಡ್ ಇಲ್ವೇನ್ರಿ? ಪೋಷಕರು ನೀವು ಕೇಳಿ ಮಾಡೋಕ್ಕಾಗತ್ತೇನ್ರಿ ಯಾವ್ದಾದ್ರು ತೀರ್ಮಾನವನ್ನು? ಕರ್ನಾಟಕದ ಎಲ್ಲ ಜನರ ಅಭಿಪ್ರಾಯ ಪಡೆದ್ಬಿಟ್ಟು ಮಾಡ್ತೀರಾ? ಏನು ತಲೆ ಬುದ್ಧಿ ಏನಾದರೂ ಇದೆಯೇನ್ರಿ? ನೀವೊಂದು ತೀರ್ಮಾನ ತೆಗೆದುಕೊಳ್ಳಿ, ಜನರಿಗೆ ಕನ್ವಿನ್ಸ್ ಮಾಡಿ, ನಂತರ ಅದು ಆ ಹೊಣೆಗಾರಿಕೆ ತೆಗೆದುಕೊಳ್ಳೋದಕ್ಕೆ ನೀವು ಸಿದ್ಧ ಇಲ್ಲ. ಸುರೇಶ್ ಕುಮಾರ್ ಅವರೇ, ಈ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಳದೆ ಇದನ್ನು ತಗೊಂಡೋಗಿ ಇನ್ನೊಬ್ಬರು ತಲೆ ಕಟ್ಟುವ ಯತ್ನ ಅಂತ ನನಗೆ ಅನ್ಸುತ್ತೆ. ಪೋಷಕರನ್ನ ಯಾರನ್ನಾರು ಕೇಳ್ಬಿಟ್ಟು ಮಕ್ಕಳನ್ನು, ಪೋಷಕರು ಏನೋ ಅವ್ರಿಗೆ ಆತಂಕ ಇರುತ್ತೆ, ಹೇಳೇ ಹೇಳ್ತಾರೆ. ನೀವು ಹೇಳಿ, ನೀವು ಇಷ್ಟು ಈಗ ಶಾಲೆ ಪ್ರಾರಂಭ ಮಾಡ್ತೀವಿ ಜುಲೈ ಅಂತ ಹೇಳಿಕೆ ಬೇರೆ ಕೊಟ್ಟಿದ್ದೀರಿ, ಇನ್ನೇನು ಬದನೆಕಾಯಿ ಅವ್ರದ್ದು ನೀವು ಅಭಿಪ್ರಾಯ ತಗೊಳ್ಳೋದು ಏನು? ಈ ಒಂದು ಆಡಳಿತ ನಡೆಸಬೇಕಾದ್ರೆ ಒಂದು ಕಾಮನ್ ಸೆನ್ಸ್ ಇರ್ಬೇಕಣ್ರಿ. ನೀವು ಆಡಳಿತ ನಡೆಸುವ ನಿಮಗೆ ಕಾಮನ್ ಸೆನ್ಸೇ ಇಲ್ದಿದ್ರೆ ಬೇಕಾಬಿಟ್ಟಿಯಾಗಿ ಬಿಹೇವ್ ಮಾಡ್ತೀರಾ ನೀವು? ಮಕ್ಕಳ ಜೊತೆ ಮಕ್ಕಳನ್ನೊಂದು ಪ್ರಯೋಗಕ್ಕೆ ಒಡ್ತೀರಾ. ನಾಳೆ ಆ ಪುಟ್ಟ ಪುಟ್ಟ ಮಕ್ಕಳು ಹೋಗಿ ಇನ್ನಿ ಮತ್ತೆ ಸ್ಪ್ರೆಡ್ ಆಯಿತು, ಆವಾಗ ಏನು ಮಾಡ್ತೀರಿ ನೀವು? ಯಾವುದೋ ಮಗು ಜೀವ ಕಳ್ಕೊಳುತ್ತೆ, ಜೀವ ವಾಪಸ್ಸನ್ನು ಕೊಡ್ತೀರಾ ನೀವು? ನೀವು ಜನರಿಗೆ ವಿವರವನ್ನು ಕೊಡಬೇಕು, ಏನು ಮಾಡ್ತೀರಿ, ಯಾಕೆ ಮಾಡ್ತೀರಿ ಅನ್ನೋದನ್ನು ಹೇಳಬೇಕು. ಏನು ಮಾಡ್ತೀರಿ, ಯಾಕೆ ಮಾಡ್ತೀರಿ ಅಂತ ಹೇಳೋದಕ್ಕಾಗಲೇ ನಾವು ಜನರ ಅಭಿಪ್ರಾಯದಿಂದ ಮಾಡಿದ್ದೀವಿ ಅಂತ ನಾಳೆ ಹೊಣೆಗಾರಿಕೆಯನ್ನು ತಪ್ಪಿಸ್ಕೊಬಿಟ್ಟು ಜನರ ತಲೆ ಮೇಲೆ ಕಟ್ಟೋದಕ್ಕೆ, ಪೋಷಕರ ತಲೆ ಮೇಲೆ ಕಟ್ಟೋದಕ್ಕೆ ನೋಡ್ತಿದ್ದೀರಾ? ಸ್ಟ್ರಾಂಗ್. ಆದ್ದರಿಂದ ನೀವು ಮಾಡಿ, ಆ ಕಾಲೇಜು ಮಕ್ಕಳಿಗೆ ಬೇಕಾದ್ರೆ ಪ್ರಾರಂಭ ಮಾಡಿ. ಹತ್ತು ವರ್ಷದ ಒಳಗಿನ ಮಕ್ಕಳು ಸ್ಕೂಲಿಗೆ ಬಿಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕಾದ ಸ್ಥಿತಿ ಇದೆ ಅನ್ನೋದು ಬಹಳ ಮುಖ್ಯವಾದ್ದು. ಸೊ ಅದರ ಜೊತೆಗೆ ಇನ್ನೂ ಹಲವು ಸುದ್ದಿಗಳು ಇವತ್ತು ಇವೆ. ಈ ಕತ್ತಿಗೆ ಸಚಿವ ಸ್ಥಾನ ಕೊಡೋದ್ರ ಬಗ್ಗೆ ಸಂಬಂಧಪಟ್ಟದ ಒಂದು ಸುದ್ದಿ ಇದೆ. ಸೊ ಏನು ಈಗಾಗಲೇ ಬಂಡಾಯಗಾರರಾಗಿ ಕಾಣಿಸಿಕೊಂಡಿರುವ ಉಮೇಶ್ ಕತ್ತಿ ಅವರು ನಿನ್ನೆ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರನ್ನ ನೋಡಿ ಮಾತಾಡಿದ್ರಂತೆ. ಸೊ ಇಬ್ಬರು ವಾಕಿಂಗ್ ಹೋದ್ರಂತೆ, ಬಂದ್ರಂತೆ. ಕತ್ತಿ ಹೇಳಿದ್ರೆ, ನಾನು ನಿಮ್ಮ ವಿರುದ್ಧ ಏನು ಮಾಡ್ತಾಯಿಲ್ಲ ಸರ್, ನಾ ಸುಮ್ಮನೆ ಅಂತಂದ್ರಂತೆ. ಯಡಿಯೂರಪ್ಪ, ಇಲ್ಲಪ್ಪ ನಿಮ್ಮ ಮಂತ್ರಿ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ. ಅದು ಆದರೆ ಉಮೇಶ್ ಕತ್ತಿಯವರ ಸಹೋದರ ರಮೇಶ್ ಕತ್ತಿಯವರಿಗೆ ರಾಜ್ಯಸಭೆ ಚುನಾವ ಟಿಕೆಟ್ ಕೊಡೋದರ ಸಂಬಂಧಪಟ್ಟದಲ್ಲಿ ಸಂಬಂಧಪಟ್ಟ ಹಾಗೆ ಯಾವುದೇ ಭರವಸೆಯನ್ನು ಮುಖ್ಯಮಂತ್ರಿ ನೀಡಿಲ್ಲ. ಆದರೆ ಮುಖ್ಯಮಂತ್ರಿಗಳ ಹೇಳಿಕೆ ಅವ್ರು ಹೇಳಲಾದ್ರೆ ಒಂದು ಭಾಳ ಮಹತ್ವದ ಅಂಶ ಇದೆ ನೋಡಿ. ಎರಡು ಸಾವಿರದ ಎಂಟರ ಸ್ಥಿತಿ ಈಗಿಲ್ಲ ಅಂತ ಒಂದು ಮಾತನ್ನು ಯಡಿಯೂರಪ್ಪ ಹೇಳಿದರು ಅಂತ. ಜೆ ಡಿ ಎಸ್ನಿಂದ ನಿಮ್ಮನ್ನು ಕರೆದುಕೊಂಡು ಬಂದು ಎರಡು ಸಲ ಮಂತ್ರಿ ಮಾಡಿದ್ದೆ ನಾನು, ಈಗ ಆ ಸಿಚುವೇಶನ್ ಇಲ್ಲ.
ಈಗ ಪರಿಸ್ಥಿತಿ ಬದಲಾಗಿದೆ, ಬಟ್ ಆದರೆ ನಿಮ್ಮನ್ನು ನಾನು ಸಚಿವರು ಮಾಡೇ ಮಾಡ್ತೀನಿ ನೆಕ್ಸ್ಟ್ ಇದರಲ್ಲಿ ಅನ್ನೋ ಮಾತನ್ನು ಹೇಳಿದರು. ಉಮೇಶ್ ಕತ್ತಿ ಅವ್ರಿಗೆ ಸಂತೋಷ ಆಯಿತು ಇಲ್ಲ ಗೊತ್ತಿಲ್ಲ, ಆದರೆ ಉಮೇಶ್ ಕತ್ತಿ ಅವರು ತಾವು ನಡೆಸಿದ ಔತಣಕೂಟದ ಸಭೆ ಏನಿದೆ ಆ ಸಭೆಯಲ್ಲಿ ವ್ಯಕ್ತವಾದ ಅಭಿಪ್ರಾಯಗಳು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವ್ಯಕ್ತಪಡಿಸಿದ್ದು, ಮುರುಗೇಶ್ ನಿರಾಣಿಯವರು ವ್ಯಕ್ತಪಡಿಸಿದ್ದು, ಆ ಅಭಿಪ್ರಾಯಗಳನ್ನೆಲ್ಲ ಅವರು ಮುಖ್ಯಮಂತ್ರಿಗೆ ತಲುಪಿಸಿದ್ರು ಅಂತಲೂ ಹೇಳಲಾಗ್ತಾ ಇದೆ ಈ ವರದಿ ಪ್ರಕಾರ. ಅದಾದ ನಂತರ ಶಾಸಕರ ಭವನಕ್ಕೆ ವಾಪಸ್ ಬಂದಂಥ ಉಮೇಶ್ ಕತ್ತಿಯವರು ಅಲ್ಲಿ ತಮ್ಮ ಈ ಒಂದು ಬೆಂಬಲಿಗರು ಅಥವಾ ಅವ್ರ ಗುಂಪಿನವರು ಏನಿದ್ದಾರೆ ಅವರ ಜೊತೆ ಕೂಡ ಅವರು ಸಮಾಲೋಚನೆ ನಡೆಸಿದರು ಅನ್ನುವುದು ಕೂಡ ಒಂದು ಮಹತ್ವದ ಸುದ್ದಿ ಆಗಿದೆ ಅಂತ. ಅದರ ಜೊತೆಗೆ ಈ ಒಂದು ಈ ಕೊರೋನಾ ಸೋಂಕಿಗೆ ಸಂಬಂಧಪಟ್ಟಂತೆ ನಾನು ಒಂದು ವರದಿಯನ್ನು ನೋಡ್ತಾ ಇದ್ದೆ. ನಗರದಲ್ಲಿ ಒಂದೇ ದಿನ ಇಪ್ಪತ್ತೊಂದು ಕೋವಿಡ್ ಪ್ರಕರಣ, ಮೃತರ ಸಂಖ್ಯೆ ಹನ್ನೆರಡಕ್ಕೆ ಏರಿಕೆ, ಅನ್ಯ ರಾಜ್ಯಗಳಿಂದ ಬಂದವರಿಗೆ ಸೋಂಕು. ಹೌದು, ಬ ಬಂದೇ ಬರ್ತಾವೆ ಅದು. ಈ ಬೇರೆ ದೇಶದಿಂದ ಬಂದರೂ ಸೋಂಕು ಬರುತ್ತೆ, ಅನ್ಯ ರಾಜ್ಯಗಳಿಂದ ಬಂದು ಏನದು ಮಹಾನ್ ದೊಡ್ಡದು ಮೊದಲು ಹೇಳಿದ್ರಪ್ಪ ತಬ್ಲಿಗಿ ಅಂತ ಅಂದ್ಬಿಟ್ಟು ಆ ಸೋಂಕು ಅಂತ ಹೆಸರಿಟ್ಟು, ಬಿಹಾರಿ ಸೋಂಕು ಅಂದರೆ ಉತ್ತರ ಭಾರತದ ಸೋಂಕು. ನಿಮಗೆ ಈ ಒಂದು ಒಂದು ಹೆಸರು ಬೇಕು ಅಂತ ಹೇಳ್ಬಿಟ್ಟು ಬೇರೆ ರಾಜ್ಯದಿಂದನೇ ಬರೋದು ಕಣ್ರಿ, ಬೇರೆ ರಾಜ್ಯಗಳಿಂದನೇ ಸೋಂಕು ಹರಡುತ್ತೆ ಹೊರತು ಸೋಂಕಿಲ್ಲೇ ಉದ್ಭವ ಆಗಲ್ಲ ಸೋಂಕದು. ಅದು ಅದು ಕೂಡ ಪತ್ರಿಕೆಯಲ್ಲಿ ವರದಿ ಆಗಿದೆ ಅನ್ನೋದು. ಹಾಗೆಯೇ ಕೃಷಿಗೆ ಸಂಬಂಧಪಟ್ಟಂಥ ಸುದ್ದಿಗಳು ಕೂಡ ಇವೆ. ಒಂದು, ಕೇಂದ್ರ ಸರ್ಕಾರ ಇಪ್ಪತ್ತು ಲಕ್ಷ ಕೋಟಿ ಪ್ಯಾಕೇಜ್ ಪ್ರಸ್ತಾಪಗಳೇ ಕೇಂದ್ರ ಸಂಪುಟ ಅನುಮೋದನೆ ನೀಡಿದೆ ಅನ್ನುವ ಸುದ್ದಿ ಕೂಡ ಕೆಲವು ಪತ್ರಿಕೆಯಲ್ಲಿ ಮುಖಪುಟದಲ್ಲಿ ವರದಿಯಾಗಿದೆ. ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಮೂರು ಸುಗ್ರೀವಾಜ್ಞೆಗಳನ್ನು ಕೂಡ ಹೊರಡಿಸಲಾಗಿದೆ ಅನ್ನೋದು ಇನ್ನೊಂದು ಸುದ್ದಿ. ಆದರೆ ನನಗೆ ಈ ವಿಚಾರದ ಬಗ್ಗೆ ಕೆಲವು ಮಾತುಗಳನ್ನು ಆಡಬೇಕು. ಅದು ಆತ್ಮನಿರ್ಭರತೆಗೆ ಸಂಬಂಧಪಟ್ಟ ಹಾಗೆ ಪ್ರಧಾನಿಯವರು ಆತ್ಮನಿರ್ಭರತೆಯ ಹೇಳಿಕೆಯನ್ನು ಕೊಟ್ಟರು ಅಲ್ವಾ. ಶಬ್ದ ಹೇಳೋದೇ ಕಷ್ಟ. ನಾನು ಯಾವುದೋ ಇದರಲ್ಲಿ ನೋಡ್ತಾ ಇದ್ದೆ, ಗೃಹ ಸಚಿವರು ಆತ್ಮನಿರ್ಭರ್ ನಿರ್ಭರ್ ನಿರ್ಭರ್ ಅಂತ ಹೇಳ್ಬಿಟ್ಟು ನಾಲ್ಕೈದು ಸಲ ಹೇಳಿ ಆ ಶಬ್ದ ಉಚ್ಚಾರಣೆ ಮಾಡೋದಕ್ಕೆ ಆಗಿಲ್ಲ. ಶಬ್ದ ಉಚ್ಚಾರಣೆ ಮಾಡೋದೇ ಕಷ್ಟ, ಇನ್ನು ಅನುಷ್ಠಾನಕ್ಕೆ ತರೋದು ಈಸಿನ ಅಂತ. ಯಾಕೆಂದರೆ ಇವತ್ತಿನ ದಿನ ಸ್ವಾವಲಂಬನೆ ಅನ್ನೋದಿದೆಯಲ್ಲ, ಅದು ಸುಲಭವಾದ್ದಲ್ಲ. ಇಂಟರ್ ಡಿಪೆಂಡೆನ್ಸಿ ಅನ್ನುವುದು ಈಗ ಅನಿವಾರ್ಯ ಆಗಿದೆ ವಿಶ್ವದಲ್ಲಿ. ಒಂದು ದೇಶ ಇನ್ನೊಂದು ದೇಶದ ಮೇಲೆ ಡಿಪೆಂಡ್ ಆಗಿರಲೇಬೇಕು. ಎಲ್ಲವನ್ನ ನಾನು ಮಾಡ್ತೀನಿ ಅನ್ನೋದು ಮೂರ್ಖತನ, ಅದು ಸಾಧ್ಯವಿಲ್ಲದ್ದು. ಸೊ ಈ ಭಾರತದಂಥ ಒಂದು ದೇಶದಲ್ಲಿ ನಾವು ಏನು ಮಾಡೋದಕ್ಕೆ ಸಾಧ್ಯ ಹೇಳಿ? ನಮ್ಮ ಹತ್ರ ಮೊಬೈಲ್ ತಯಾರು ಮಾಡೋ ತಾಂತ್ರಿಕತೆ ಇದೆ, ಏನು ಯಾವ ತಾಂತ್ರಿಕತೆ ಇದೆ ನಮ್ಮ ಹತ್ರ? ಅಟ್ಲೀಸ್ಟ್ ತಾಂತ್ರಿಕತೆ ಆದರೂ ತಗೋಬೇಕಲ್ವಾ? ಅದ್ರ ಜೊತೆಗೆ ಭಾರತೀಯರ ಜೊತೆ ಇನ್ಯಾವುದೋ ವಿದೇಶಿ ಕಂಪನಿಯ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕು. ಅಷ್ಟು ಸುಲಭವಾದ್ದಲ್ಲ. ಈಗ ನೋಡಿ, ಚೀನಾ ಇಡೀ ಮಾ ಮೊಬೈಲ್ ಮಾರುಕಟ್ಟೆಯನ್ನು ಚೀನಾ ನಿಯಂತ್ರಿಸಿದೆ. ಈಗ ಯಾರೋ ಮಾತನಾಡ್ತಾ ಇದ್ರು, ಓ ಹೋಗ್ಬಿಡಿ ಚೀನಾ ವಸ್ತುಗಳನ್ನೆಲ್ಲ. ನಾನು ಈ ಬಗ್ಗೆ ಮೊನ್ನೆ ಕೂಡ ಮಾತನಾಡಿದೆ.
ಸೊ ಚೀನಾದ ವಸ್ತುಗಳೆಲ್ಲ ಬಹಿಷ್ಕರಿಸಬೇಕು ಅಂತ. ಅದು ಹೇಗಾಗುತ್ತೆ? ಭಾರತದಲ್ಲಿರುವ ಮೊಬೈಲ್ ತಗೊಳ್ಳಿ, ಈಗ ನಾವು ಮೊಬೈಲ್ ಇಲ್ಲದೆ ಬದುಕಲ್ಲ. ಬಹುತೇಕ ಮೊಬೈಲ್ಗಳು ಚೀನಾ ಕಂಪನಿಯಿಂದ ಬಂದಿವೆ ಮತ್ತು ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಚೀನಾ ಕಂಪನಿಗಳು ಇಲ್ದಿದ್ದರೆ, ಕೇವಲ ಐರೋಪ್ಯ ಕಂಪನಿಗಳಾದರೆ ನಮಗೆ ಆ್ಯಂಡ್ರಾಯ್ಡ್ ಫೋನ್ಗಳು ಇನ್ನೊಂದು ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಿರಲಿಲ್ಲ. ಅಂಥದ್ದನ್ನು ಒದಗಿಸಿದ ಖ್ಯಾತಿ ಕೂಡ ಚೀನಾಕ್ಕೆ ಸಿಗಬೇಕು. ಹಾಗೇನೆ ಇಂಟರ್ಡಿಪೆಂಡೆನ್ಸಿ ಏನಂದರೆ ನಮ್ಮಿಂದ ಅವರು ಒಂದು ದೇಶ ಇನ್ನೊಂದು ಯಾವುದೋ ವಸ್ತು ತಗೊಳ್ತಾರೆ ಮತ್ತು ಆದ್ದರಿಂದ ಆತ್ಮನಿರ್ಭರತೆ ಅನ್ನೋದೇನಿದೆ ಸನ್ಮಾನ್ಯ ಮೋದಿಯವರ ಕರೆ, ಇದು ಸುಲಭವಾದದ್ದಲ್ಲ ಅಂತ ಗೊತ್ತಿದೆ. ಹಾಗಿದ್ರೆ ಯಾಕೆಂತ ಹೇಳಿಕೆ ಕೊಡಬೇಕು? ಅದಕ್ಕೆ ಫಾರ್ ಎಕ್ಸಾಂಪಲ್, ಈಗ ನಿಮ್ಮದು ಗುಜರಾತ್ನಲ್ಲೇ ವಲ್ಲಭಾಯ್ ಪಟೇಲ್ರವರ ಪ್ರತಿಮೆನೇ ಚೀನಾದವ್ರು ಮಾಡಿಕೊಟ್ರಲ್ಲಪ್ಪ, ವಾಪಸ್ ಕಳಿಸ್ತೀರ ಅದನ್ನ? What will you do? ಸಾಧ್ಯ ಇದೆಯಾ ಅದು? ಆದ್ದರಿಂದ ಇವತ್ತು ಗಾಂಧಿ ಕರೆ ಕೊಟ್ಟಂಥ ಸಂದರ್ಭ ಅವತ್ತಿನ ಸ್ವಾವಲಂಬನೆ ಬೇರೆ. ಇವತ್ತು ಏಕಾಏಕಿಯಾಗಿ ನೀವು ಈ ಸ್ವಾವಲಂಬನೆ ಮಾತನಾಡೋದು ಮೂರ್ಖತನ ಆಗುತ್ತೆ. ಯಾಕೆಂದರೆ ತುಂಬ ದೂರಕ್ಕೆ ನಾವು ತಲುಪಿಟ್ಟಿದ್ದೀವಿ, ನಾವು ಹೋಗಿದ್ದೀವಿ, ವಾಪಸ್ ಬರೋದು ಕಷ್ಟ. ಆದರೆ ಅದಕ್ಕೆ ಬೇಕಾದ ಒಂದು ಪೂರ್ವ ಸಿದ್ಧತೆ ಮಾಡೋದು, ನಾನು ಆ ಕಾನ್ಸೆಪ್ಟ್ ವಿರೋಧ ಮಾಡ್ತಾ ಇಲ್ಲ, I agree. ಸ್ವಾವಲಂಬನೆ ಅನ್ನೋದು ಬಹಳ ಮುಖ್ಯವಾದ್ದು, ಗ್ರಾಮ ಸ್ವರಾಜ್ಯ ಅನ್ನೋದು ಮುಖ್ಯವಾದ್ದು. ಅದ್ರ ಬಗ್ಗೆ ಆಲೋಚನೆ ಮಾಡಿ. ಪ್ರತಿಯೊಂದು ಗ್ರಾಮಕ್ಕೂ ಒಂದು ಸ್ವರಾಜ್ಯ ಸಿಗಬೇಕು ಅಂತ ಗಾಂಧಿ ಹೇಳಿದರು. ಏನದ್ರ ಅರ್ಥ ಗೊತ್ತು? ಯೋಚನೆ ಮಾಡಿದರೆ ನೀವು ಇದನ್ನೆಲ್ಲ ವಿರೋಧ ಮಾಡ್ತಾ ಬಂದರು. ಅಂದರೆ ಒಂದು ಗ್ರಾಮಕ್ಕೆ ಸ್ವಾವಲಂಬನೆ ಇರಬೇಕು, ಆ ಗ್ರಾಮಕ್ಕೆ ಬೇಕಾದ ವಸ್ತುಗಳು ಅಲ್ಲೇ ಉತ್ಪಾದನೆ ಆಗಬೇಕು ಅಂತ. ನಾವು ಆ ಕೆಲಸ ಮಾಡಿಲ್ಲ. ಈಗಲೂ ಅಷ್ಟೇ, ನೀವು ಒಂದು ಜಿಲ್ಲೆಯನ್ನು ಒಂದು ಯೂನಿಟ್ ಆಗಿ ತಗೊಳ್ಳಿ, ಅಲ್ಲಿ ಆ ಒಂದು ಜಿಲ್ಲೆಯ ಒಳಗೆ ಬೇಕಾದಂಥ ವಸ್ತುಗಳೇನಿವೆ, ಒಂದು ಬಟ್ಟೆಯಿಂದ ಹಿಡಿದು, ಒಂದು ಚಪ್ಪಲಿಯಿಂದ ಹಿಡಿದು, ಒಂದು ಮೊಬೈಲಿಂದ ಹಿಡಿದು ಎಲ್ಲವನ್ನೂ ಅಲ್ಲಿ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯನಾ? ಅದಕ್ಕೆ ಬೇಕಾದಂತಹ ಸಂಪನ್ಮೂಲವನ್ನು ಸರ್ಕಾರ ಒದಗಿಸಬೇಕು. ಆವಾಗ ಸ್ವಾವಲಂಬನೆ ಅನ್ನೋದು ಪ್ರಾರಂಭ ಆಗುತ್ತೆ ಅಲ್ವಾ? ಒಬ್ಬ ರೈತನಿಗೆ ಬೇಕಾದ ರಸಗೊಬ್ಬರಗಳು ಎಲ್ಲಿಂದ ಬರ್ತವೆ ಸ್ವಾಮಿ? ಇಂಡಿಯಾದಲ್ಲಿ ರಸಗೊಬ್ಬರಗಳ ಕಾರ್ಖಾನೆಗಳು ಎಷ್ಟಿವೆ? ಅದು ಯಾವ್ಯಾವ ಸಂಬಂಧ ಇದೆ? ಟ್ರ್ಯಾಕ್ಟರ್ಗಳನ್ನು ಉತ್ಪಾದನೆ ಮಾಡುವವರು ಯಾರು? ಯಾವ ಕಂಪನಿಗಳು ಉತ್ಪಾದನೆ ಮಾಡ್ತವೆ? ವಿದೇಶಕ್ಕೂ ಈ ಕಂಪನಿಗಳಿಗೂ ಏನು ಸಂಬಂಧ ಇದೆ? ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಕಾಗಿದೆ. ಏನೇ ಇವತ್ತು ಭಾಳ ಮುಖ್ಯವಾಗಿ ಎಲ್ಲ ಮಾಧ್ಯಮಗಳಲ್ಲಿ ಬಂದದ್ದು ಕೊರೋನಾದ್ದೇ. ಇನ್ನು ಎಷ್ಟು ಕಾಲ ಈ ಕೊರೋನಾ ಅನ್ನುವುದು ಮಾಧ್ಯಮವನ್ನು ಸಿ ನಿಯಂತ್ರಿಸುವ ಹಂತಕ್ಕೆ ಬರುತ್ತೆ ಗೊತ್ತಿಲ್ಲ. ಅಥವಾ ಇನ್ನು ಎಲ್ಲೋದಾಗಿ ಇನ್ನು ಕೆಲವು ದಿನ ಆದಮೇಲೆ ಎಲ್ಲೋ ಪೇಜ್ ತುದಿಯಲ್ಲಿ ಇಷ್ಟು ಜನ ಸತ್ರು ಇಷ್ಟು ಜನಕ್ಕೆ ಬಂತು ಅಂತ ಬರುತ್ತೆ, ಆ ಕಾಲ ಬರುತ್ತೋ ಗೊತ್ತಿಲ್ಲ. ಎನಿವೆ, ಇದಾಯಿತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಇನ್ನೊಂದು ಮೀಡಿಯಾ ವಾಚ್ನಲ್ಲಿ ಬಂತ ಬಂದುಬಿಟ್ಟು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.